ನನ್ನ ಹೆಸರು ಎಂ ಸಿ ಬೈರ್ಲಿಂಗಪ್ಪ, ಪಾರಂಪರಿಕ ವೈದ್ಯರು. ಈ ಒಂದು ಪಾರಂಪರಿಕ ಹದಿನಾಲ್ಕನೇ ಪಾರಂಪರಿಕ ವೈದ್ಯ ಪರಿಷತ್ನಲ್ಲಿ ನಮ್ಮ ಆದಿಚುಂಚನಗಿರಿಯ ಮಹಾಸ್ವಾಮಿಗಳವರ ಒಂದು ಸಮ್ಮುಖದಲ್ಲಿ ನಡೀತಕ್ಕಂಥದ್ದು ಕೂಡ ಅತ್ಯಂತ ನಮಗೆ ಒಳ್ಳೆಯ ಸಂತೋಷ ತರಿಸಿರ್ತಕ್ಕಂಥ ವಿಚಾರ. ಇವರು ನಮ್ಮ ಪಾರಂಪರಿಕ ವೈದ್ಯಕ್ಕೆ, ಆಯುರ್ವೇದಕ್ಕೆ ಬೆನ್ನೆಲುಬಾಗಿ ನಿಂತು ಎಲ್ಲ ಒಂದು ಸೇವೆಗಳನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಮಗೆಲ್ಲ ಕೂಡ ಕಲ್ಪಿಸಿದ್ದಾರೆ. ಇಲ್ಲಿ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ, ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಸಂಘಟನೆಗಳು ಕೂಡ ಇಲ್ಲಿ ಕೆಲಸ ಒಗ್ಗಟ್ಟಿನಿಂದ ಮಾಡಿ ಎಲ್ಲವನ್ನೂ ಸಂತೈಸಿ ಒಳ್ಳೆಯ ಊಟ ಉಪಚಾರಗಳನ್ನೆಲ್ಲ ಮಾಡಿ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ಸತ್ಕರಿಸಿದ್ದಾರೆ. ಜೊತೆಗೆ ಮಾಧ್ಯಮದ ಮಿತ್ರರುಗಳು ಕೂಡ ಇಲ್ಲಿ ಆಯುಷ್ ಟಿ ವಿ ಟಿ ವಿಯವರು ಅತ್ಯಂತ ಭಾರಿ ಸಮರ್ಪಕವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಅವರು ಪ್ರತಿಯೊಬ್ಬ ವೈದ್ಯರನ್ನು ಕೂಡ ಸಂಪರ್ಕಿಸಿ ಅವರನ್ನು, ಅವರ ವಿದ್ವತ್ತನ್ನು ಎಲ್ಲವನ್ನು ಕೂಡ ಪ್ರಶ್ನೆ ಕೇಳಿ ಅವ್ರ ಉತ್ತರಗಳನ್ನು ಮ ಕೊಟ್ಟು ಅದು ಜನರಿಗೆ ಇನ್ನು ತಲುಪುವಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಸಂತೋಷ ಅಂತ ನಾನು ಇಲ್ಲಿ ಭಾವಿಸಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.